ರೀ ಸಂತೆಗೆ ಹೋಗಿಲ್ವಲ್ಲ ನೀವು? ನಾನೇ ಹೋಗಿದ್ದು ಬರ್ತೀನಿ, ಹೊಸಿ ಸಾಮಾನು ತರಬೇಕು. ಏನಂದ್ರೆ ಏನೂ ಇಲ್ಲ, ಕಾಳು ಕಡ್ಡಿನೂ ಇಲ್ಲ. ಹೋಗಿದ್ದು ಬರ್ತೀನಿ.
ಹೋಗಾಯ್ತು, ನೀನೇ ತರೋಗು.
ಕಾಸು ಕೊಡಿ.
ಅಲ್ಲಿ ನನ್ನ ಜೋಬಲ್ ಅದೇ, ಹಂಗೆ ಜೋಬಲ್ ತಕೋಗು.
ಹ್ಞೂ ಸರಿ ಆಯಿತು. ಕಾಫಿ ಗಿಪಿ ಏನಾರು ಬೇಕಾ?
ಬೇಡಕ್ಕಂತ ಹೋಗು, ಏನುವೆ ಹೊತ್ನಂತೆ ಬಂದು ಅಡುಗೆ ಮಾಡು, ಊಟನೇ ಮಾಡ್ತೀನಿ.
ಅಯ್ಯ ನಾನು ಹೋಗಿ ಬರೋದು ಎಷ್ಟೊತ್ತಾಯ್ತದ ಏನೋ.
ಬರೋಗಾಯ್ತು, ನಿಧಾನಕ್ಕೆ ಮಾಡುವಂತೆ.
ಸರಿ ಮತ್ತೆ ಆಯಿತು, ಬರ್ತೀನಿ. ಅರುಣ ಮಗ.
ಅಮ್ಮ.
ಈಗ ಬಂದಪ್ಪ?
ಹ್ಞೂ, ಈ ಬಡ್ಡಿ ಅದು ಯಾಕೆ ಬಂದಿದ್ದಾನು?
ಅಯ್ಯೋ ಸುಮ್ಮನಿರಿ ಹೊಸಿಯ, ಮಗ ಮನೆ ಬಾಕ್ಲಿಗೆ ಬಂದ ತಕ್ಷಣ ಗಿಂಜಾಡುರಿ.
ನಿನ್ನ ಬಾಯಿ ಮುಚ್ಕೈದ್ಬಿಡು. ಯಾಕ್ಲಾ ಯಾಕ್ಲಾ ಬಂದಿದ್ದಿ? ನಮ್ಮ ಅಪ್ಪ ಅಮ್ಮ ಸತ್ತಿದಾರೋ ಬದುಕಿದಾರೋ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದಿದ್ಯಾ? ಹಂಗನ್ಬೇಡಕನಪ್ಪ. ಇನ್ಯಾಕೆ ಬಂದಿದ್ದಿ ಮತ್ತೆ? ನಡೀತಾರು ಹೋಯ್ತಾರ ಹಂಗೆ. ಯಾವತ್ತು ನಮ್ಮ ಮಾತಿಗೆ ಬೆಲೆ ಕೊಡ್ದಂಗೆ ಎತ್ತೋರ್ಗಿಂತ ಅವಳೇ ಮುಖ್ಯ ಅಂತ ಓದೋ, ಅವತ್ತೇ ನನ್ನ ಪಾಲಿಗೆ ನೀನು ಸತ್ತೋದೆ. ಈಗ ಮತ್ತೆ ಯಾಕೆ ಬಂದಿದ್ದಿ?
ಅಯ್ಯಯ್ಯಯ್ಯ ಸುಮ್ಮನಿರಿ, ಅದು ಏನು ಮಾತು ಅಂತ ಆಡಿರಿ. ಅಯ್ಯ ಬಂದಾನೆ ಏನು ಎತ್ತ ಅಂತ ಕೇಳಬೇಡಿ. ಹೋಗು ಹೋಗು ಅಂದ್ರೆ ಎಲ್ಲೋದನು? ಮನೆ ಮಗ ಮನೆಗೆ ಬರ್ದೆ ನಿಲ್ಲೋದನು?
ನಿನ್ ಬಾಯಿ ಮುಚ್ಕೈದ್ರೆ ಸರಿ, ಹಿಂಗೆ ಆಡೆ ಆಡೆ ನೀನು. ಅವ್ನು ಇಷ್ಟೇ ಹೆಚ್ಕೊಂಡಿರೋದು ಮತ್ತೆ ಇನ್ನೂ ಸಪೋರ್ಟ್ ಮಾಡೋದು ಬಿಟ್ಟಿಲ್ವಲ್ಲ ಹಂಗೆ ನೀನು. ಯಾಕೆ ಬಂದಿದ್ದಾನೆ ಕೇಳು ಫಸ್ಟು.
ಹೊಸಿ ಕೇಳ ಗಂಟ ತಡೀರಿ, ನೀವು ಯಾಕೆ ಹಿಂಗೆ ಆಡ್ತಾ ಇದೀರಿ? ಬಪ್ಪ ಬಾ ಕೂತ್ಕೋ.
ಕೂರ್ಸು ಕೂರ್ಸು, ಕೂರ್ಸ್ಬಿಟ್ಟು ಉಂಡಿದನೋ ತಿಂದಿದನೋ ಕೇಳು. ಓ ಈಗ ಗೊತ್ತಾಯ್ತು ಬಿಡು, ಕೈಲಿ ಒಂದು ರೂಪಾಯಿ ಕಾಸಿಲ್ಲ, ಜೀವನ ಸುಮ್ಮನೆ ನಡೆದ್ಬಿಟ್ಟದ. ಜೀವನ ಮಾಡೋಕ್ಕಾಗ್ದನ್ ಕೊನೆಗೆ ಅಪ್ಪನ ಕಾಲೆಗತಿ ಅನ್ಕ ಬಂದಾನೆ ಅಲ್ಲಲ್ಲ?
ನಾನು ಮಾತಾಡಕ್ ಬಿಡ್ತಾ ಇದೀರ ನೀವು? ಅಸಿ ಸುಮ್ಮನಿರಿ ಮರ, ಇದು ಯಾಕೆ ಹಿಂಗೆ ಆಡ್ತೀರಿ?
ಒಬ್ನೇ ಬಂದಿದಾನೋ ಅವಳನ್ನ ಕರ್ಕೊ ಬಂದಿದಾನೋ? ಇಬ್ರು ಬಂದಿರ ಹಂಗೆ ಓಡ್ಸು ಆಚಕ ಅವ್ರನ್ನ. ಮನೆಯೊಳಗೆ ಕೂಡ್ನೆ ಬೇಡ, ನನ್ನ ಮಗ ಹುಟ್ಟೆ ಇಲ್ಲ ಅನ್ಕೊಬಿಡ್ತೀನಿ.
ಬಲ ಮಗ ಬಾ ಕೂತ್ಕೋ. ಒಬ್ನೇ ಬಂದ?
ಉಂಕನಮ್ಮ ಒಬ್ನೇ ಬಂದೆ. ಯಾಕೆ ಕರ್ಕೋಗಿರೋಳು ಏನಾದ್ಲು?
ಅಯ್ಯೋ ಇರಿ, ಬಲ ಬಾ ಕೂತ್ಕೋ.
ಇಷ್ಟೇ ಜೀವನ.
ಯಾಕ್ಲ ಮಗ ಏನಾಯ್ತು?
ಓ ಮೊಗ, ಇನ್ನು ಮೊಗ ಮಗನು ಎಲ್ಲ ಅವಳು ಒಬ್ನೇ ಬಂದಿದ್ಯಲ್ಲ?
ಅಯ್ಯ, ಯಾಕೆ ಯಾಕೆ ಅವಳನ್ನು ಕರ್ಕೊ ಬರ್ಬೇಕಿತ್ತಾ?
ಅಲ್ಲ ಏನಾರು ಮಾಡಿ ನಮ್ಮ ತಲೆ ಮ್ಯಾಗ ತಂದ್ಬಿಟ್ಟನು ಅಂತ.
ಏನು ಮಾಡೋಣ ಸುಮ್ ಕೂತ್ಕೊಳ್ಳಿ. ಯಾಕ್ಲ ಏನಾಯ್ತು ಸಡನ್ ಆಗಿ ಬಂದಿದ್ಯಲ್ಲ ಒಬ್ನೆಯ? ಅವಳೆಲ್ಲೋದ್ಲು?
ಅವಳು ಓದ್ಲು ಕಣವ.
ಓದ್ಲು? ಎಲ್ಗೋದ್ಲು?
ಅವಳು ಜಗಳ ಮಾಡ್ಕೊಂಡು ನಿನ್ನ ಜೊತೆ ಇರಕ್ಕಿಲ್ಲ ಅಂದ್ಬಿಟ್ಟು ಅವ್ರ ಮನೆಗೆ ಅವಳು ಓದ್ಲು. ಓಹೋ ಸರಿಯಾಗಿದ್ದೀರಿ. ಅವಳ ಮನೆಗೆ ಅವಳು ಓದ್ಲು, ನಿನ್ನ ಮನೆಗೆ ನೀನು ಬಂದಿದ್ದಿ. ಇದು ನಿಮ್ಮ ಪ್ರೀತಿ ಅಲ್ಲಲ್ಲ? ಇಷ್ಟೇ ಈಗಿನ ಪ್ರೀತಿ. ನಾಲ್ಕು ದಿನ ಹೋದ್ರಿ ಇದ್ರಿ, ಈಗ ಅವಳ ಪಡ್ಗ ಅವಳು, ನಿನ್ನ ಪಡಗ್ ನೀನು. ನಾಚಿಕೆ ಹಾಕಿರು ನಿನ್ನ ಜನ್ಮಕ್ಕೆ. ತಿರ್ಗಾ ಬಂದು ನನ್ನ ಮುಂದೆ ಕೂತಿದ್ಯಲ್ಲ ಹಿಂಗೆ, ನಾನು ಹೊಟ್ಟೆಲ್ ಅದು ಏನಂತ ಹುಡ್ತೋ ಕಾಣೆ. ಥೂ.
ಅಯ್ಯೋ ನೀವೇನು ಹಿಂಗಾಡ್ತೀರಿ? ಸಿ ಸುಮ್ಮನಿರಿ. ನೀವೇ ಹೇಳ್ತಿದ್ರಿ ಅವಳಾಗ ಅವಳೆ ಬಿಟ್ಟೋದ್ರೆ ಸಾಕು, ನನ್ನ ಮಗ ಮನೆಗೆ ಬಂದ್ರೆ ಸಾಕು ಅಂತ. ಈಗ ಹಂಗೆ ಆಗದಲ್ಲ ಇನ್ನೇನು, ಬಂದವನಲ್ಲಿ ಸುಮ್ಮನಿರಿ. ಅವಳು ಹೋದ್ರು ಹೋಗ್ಲಂತೆ, ಒಳ್ಳೇದೇ ಆಯ್ತು ಇನ್ನೇನು.
ಹಂಗೆ ಹೋದ್ರೆ ಸರಿ, ಈಗ ಅವನೇ ಬೇಕು ಅಂತ ಬಂದರೆ ಇಲ್ಲ ಏನಾರು ಹೆಚ್ಚು ಕಮ್ಮಿಯಾಗಿ ನಮ್ಮ ತಲೆ ಮೇಲೆ ಬಂದರೆ ಏನು ಮಾಡೋದು? ಇಲ್ಲ ಕಣಪ್ಪ, ಹಂಗೇನೂ ಆಯ್ಕಿಲ್ಲ, ನಾನು ತಪ್ಪು ಮಾಡಿಬಿಟ್ಟೆ ಕಣಪ್ಪ, ನನಗೆ ಸಂಸ್ಬಿಡು. ಇನ್ಯಾವತ್ತುವೆ ನಿನ್ನ ಮಾತು ಮೀರಕ್ಕಿಲ್ಲ, ನೀನು ಹೆಂಗೆ ಹೇಳ್ತಿ ಹಂಗೆ ಕೇಳ್ಕೊಂಡಿರ್ತೀನಿ.
ನೋಡಿದ್ರಾ ಒಳ್ಳೆ ಬುದ್ಧಿ ಬಂದದ ಅವನಿಗೆ.
ಇದೆಲ್ಲ ಯಾಕೆ ಬೇಕಿತ್ತು ಸುಮ್ಮನೆ? ಅವಳ ಜೀವನನೂ ಹಾಳು, ನಿನ್ನ ಜೀವನನೂ ಹಾಳು. ಕರ್ಮ ಅದಕ್ಕೆ ದೊಡ್ಡವ್ರ ಮಾತು ಕೇಳಬೇಕು ಅನ್ನೋದು. ನೀವು ನೀವೇ ನಿರ್ಧಾರ ತಗೊಂಡ್ರೆ ಹಿಂಗೆ ಆಗೋದು. ಈಗ ಅವಳ ಕತೆ ಏನು? ತಿರ್ಗಾ ಬರೀಕಿಲ್ವ ಅವಳು? ಇಲ್ಲ ಕಣಪ್ಪ, ನೀನು ನಂಗೆ ಬೇಡ ಅಂದ್ಬಿಟ್ಟು ತಾಲಿನ ಕಿತ್ತೆಸ್ಬಿಟ್ಟು ಹೋದ್ಲು.
ಏನಾ ತಾಲಿ ಕಿತ್ತೆಸ್ಬಿಟ್ಟೋದ್ಲು. ಸರಿಯಾದ ಗಾರ್ತಿಯ ಅವಳುವೆ.
ಹಾಂ, ಎಂಥವ್ಳು ಕಟ್ಕೊಂಡೋಗನ್ ನೋಡು ಮರ್ಯಾದಸ್ತ. ದೇಶದಲ್ಲಿ ಯಾವ ಹೆಣ್ಣಿಲ್ಲ, ನಿನಗೆ ಮದುವೆ ಮಾಡಕ್ಕಿಲ್ಲ ಅಂತಿದ್ವಾ ಬೊಗಳುವೆ. ನನ್ನ ಮದುವೆ ಆಗಬೇಕು ಕಣಪ್ಪ ಅಂತ ನಾನೇ ಹೆಣ್ಣುಡುಕ್ ಮಾಡೋನಲ್ಲ, ಇಂಥ ಕೆಲಸ ಮಾಡ್ಬಿಟ್ಟು ಬಂದಿದ್ಯಾ ಇವತ್ತು. ಈಗ ಅವಳನ್ನ ಬಿಟ್ಬಿಟ್ಟು ಬಂದ್ಬಿಟ್ರೆ ಹೋಗಿರೋ ಮರ್ಯಾದೆ ವಾಪಸ್ ಬಂದ್ಬಿಟ್ಟದ, ಅದನ್ನೆಲ್ಲ ಅಳ್ಸಕ್ಕಾದದ. ಈಗ ಏನೇ ಆಗಿದ್ರು ಮೊದಲು ಮದುವೆ ಆಗಿತ್ತು ಅವನಿಗೆ ಅಂತಾನೆ ಅನ್ನೋದು ಗೊತ್ತಾ? ಎತ್ತಾಗಾರು ನೆಮ್ಮದಿ ಕೊಡಕ್ಕಿಲ್ಲ ತಗೆ. ಈಗಾಳೆ ಹಿಂಗೆ ಮಾಡ್ಕೊ ಬಂದವನೆ, ಕರ್ಮಕ್ಕಂತ ಹೋಗತ್ತಾಗೆ.
ಸುಮ್ಮನಿರಿ, ಇದ್ಯಾಕ್ರಿ ಹಿಂಗಾಡಿರಿ? ಒಳ್ಳೇದೇ ಆಯ್ತು ತಾನೇ. ಹಂಗೋಳ್ ಪಾಡ್ಗಳು ಓದ್ಲು. ನಮ್ಮ ಮಗ ನಮ್ಮ ಮನೆಗೆ ಬಂದ, ಅಷ್ಟು ಸಂತೋಷ ಸಾಕು ಬಿಡಿ. ಅವಳಾಗ ಅವಳೆಯ ಬೇಡ ಅನ್ಕೊಂಡು ತಾಳಿ ಕಿತ್ತೆಸ್ಬಿಟ್ಟು ಹೋಗಿದ್ದಾಳಂತೆ. ಇನ್ಯಾವ ಮಗ ಓದ್ಕೊ ಬತ್ತಿದ್ಲು? ಹೋಗಿದ್ದು ಒಳ್ಳೇದೇ ಆಯ್ತು ಸುಮ್ಮನಿರಿ.
ಒಳ್ಳೇದೇನೋ ಆಯ್ತು, ಆಮೇಲೆ ತಿರ್ಗಾ ಬಂದ್ರೆ ಆಗೇನು ಮಾಡೋದು?
ಏ ಯಾಕೆ ಬಂದಳು?
ಪೊಲೀಸ್ ಗೀಲೀಸ್ ಅಂತ ಕಂಪ್ಲೇಂಟ್ ಕೊಟ್ರೆ ಆಗ ಸೇರ್ಸ್ನೇಬೇಕು ನಾವು, ಇನ್ನೇನು ಮಾಡೋಕ್ಕಾಗದು?
ಹ್ಞೂ, ಅದು ಬೇರೆ ಮಾಡಾರ ಅವರು. ಇಬ್ಬರೇ ಹೋಗಿ ತಾಳಿ ಕಟ್ಕೊ ಬಂದವ್ರೆ. ಏನು ಸಾಕ್ಷಿ ಮದುವೆ ಆಗಿರೋದಕ್ಕೆ? ಮೂದೇವಿ ತಾಳಿನೂ ಮಡಿಕಲ್ದಂಗೆ ಕಿತ್ತೆಸ್ಬಿಟ್ಟು ಹೋಗಿದ್ದಾಳಂತೆ. ತಿರ್ಗಾ ಬೇರೆ ಬಂದಳ? ಬಂದ್ರು ಮದುವೆ ಆಗಿರೋದಕ್ಕೆ ಏನು ಸಾಕ್ಷಿ ನಡಿ ಅಂತೀನಿ. ರಿಜಿಸ್ಟ್ರು ಗಿಜಿಸ್ಟ್ರು ಮಾಡ್ಕೊಂಡಿದ್ದಿಲ್ಲ?
ಇಲ್ಲ, ಏನೂ ಇಲ್ಲ.
ಹ್ಞೂ, ಹಂಗಾರೆ ಒಳ್ಳೇದಾಯ್ತು ಬಿಡು.
ಬರೀ ದೇವಸ್ಥಾನದಲ್ಲಿ ತಾಳಿ ಕಟ್ಟಿದ್ದಷ್ಟೇ. ಥೂ, ನಾಚಿಕೆ ಆಯ್ಕಿಲ್ಲ ಇವನಿಗೆ. ಅಪ್ಪ ಅಮ್ಮನ ಮುಂದ್ಗಡೆನೆ ಹಿಂಗೆ ಮಾತಾಡಕ್ಕೆ. ನೀನು ಯಾಸಿಮೆ ಗಂಡಸು, ನನ್ನ ಹೊಟ್ಟೆಲಿ ಹುಟ್ಟಿದೆಯಲ್ಲ, ಹುಲಿ ಹೊಟ್ಟೆಲಿ ಇಲ್ಲಿ ಹುಟ್ಟಂಗೆ ಲೋಪರ್ ನನ್ನ ಮಗನೇ.
ಸುಮ್ಮನಿರಿ ಈಗ, ಆಗೋದೆಲ್ಲ ಒಳ್ಳೇದಕ್ಕೆ ಕಂತೆ. ಹಂಗಾರೆ ಮದುವೆ ಆಗಿರೋದಕ್ಕೆ ಏನು ಸಾಕ್ಷಿ ಇಲ್ಲ ತಾನೇ? ಮದುವೆ ರಿಜಿಸ್ಟ್ರು ಗಿಜಿಸ್ಟ್ರು ಏನು ಮಾಡ್ಸಿಲ್ಲ ಅಲ್ವಾ?
ಇಲ್ಲ.
ಹಂಗಾರೆ ಸರಿ ಬಿಡು, ಒಳ್ಳೇದಾಯ್ತು.
ನೋಡು, ನೀನು ಮರ್ಯಾದಿಂದ ಮನೆ ಒಳಗಿದ್ರೆ ಇರು, ಇಲ್ಲ ಈಗಿಂದ ಈಗಲೇ ಎದ್ದೋಯ್ತೇರು. ಈಗಾಗಲೇ ನಿನ್ನಿಂದ ಭಾರಿ ಅನ್ಭವಿಸ್ಬಿಟ್ಟಿವಿ. ನೆಟ್ಟು ನೇರವಾಗಿರ್ತೀನಿ ಮನೆ ಒಳಗೆ, ಭಂಗ ಮಾಡ್ಕೊಂಡು ಅನ್ನಂಗಿದ್ರೆ ಇರು, ಇಲ್ಲಾಂದ್ರೆ ಮೊದ್ಲಿದ್ದೆಲ್ಲ ಚಂಗ್ಲಲ್ಕೊಂಡು ಹಂಗಿರೋದಾದ್ರೆ ಮಾತ್ರ ನನ್ನ ಮನೆ ಒಳಗೆ ಇರ್ಸಕ್ಕಿಲ್ಲ ನಿನ್ನ. ನಿನ್ನ ಮ್ಯಾಲೆ ಮೊದ್ಲಿರೋ ಪ್ರೀತಿ ಇಲ್ಲ ಈಗ ನನಗೆ, ಅದನ್ನ ಯಾವತ್ತೋ ಕಳ್ಕೊಂಡೆ. ಏನೋ ಓಲಿ ಪಾಪ, ನನ್ನ ಕರ್ಮಕ್ಕೆ ನಾನು ಹೊಟ್ಟೆಲಿ ಉಟ್ಬಿಟ್ಟವನೆ ಅಂತ ಮನೇಲಿ ಇರ್ಲಿ ಬಿಡು ಅಂತೀನಿ. ಆದರೆ ಮೊದ್ಲಿದ್ದಂಗೆ ಇರಂಗಿಲ್ಲ. ಎಲ್ಲ ಜವಾಬ್ದಾರಿನ ತಗೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಅಪ್ಪ ಅಮ್ಮನ ಮಾತು ಕೇಳ್ಕೊಂಡು ಹೋಯ್ತೀನಿ ಅನ್ನಂಗಿದ್ರೆ ಮಾತ್ರ ಇಲ್ಲಿರು, ಇಲ್ಲಾಂದ್ರೆ ಈಗಿಂದ ಈಗಲೇ ಎದ್ದೋಯ್ತಾರು, ನಾನು ಏನು ಮಾತಾಡಕ್ಕಿಲ್ಲ. ಅಪ್ಪ ನನಗೆ ಸಂಸ್ಬಿಡಪ್ಪ, ನಿಮಗೆ ಭಾರಿ ನೋವು ಕೊಟ್ಬಿಟ್ಟಿನಿ, ನನಗೆ ಸಂಸ್ಬಿಡಪ್ಪ. ಇನ್ಮೇಲೆ ನಿನ್ಗೆ ಒಳ್ಳೆ ಮಗನಾಗಿರ್ತೀನಿ, ನೀನು ಹೇಳ್ದಂಗೆ ಕೇಳ್ತೀನಿ, ಯಾವತ್ತೂ ನಿನ್ನ ಮಾತು ಮೀರಕ್ಕಿಲ್ಲ, ನಿನ್ಗೆ ಇಷ್ಟ ಆಗಂಗೆ ಬದುಕ್ತೀನಿ. ಇದೊಂದ್ಸಲಕ್ಕೆ ಸಂಸ್ಬಿಡಪ್ಪ ನನ್ನ, ನಿನ್ನಿಷ್ಟಂಗೆ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ಸಂಸ್ಬಿಡಪ್ಪ. ಹಾಂ ಹಾಂ ಸರಿ ಆಯಿತು, ಎದ್ದೇಳು ಬಿಡು ಕಾಲ. ಈಗೇನೋ ಕೆಟ್ಟ ಬಂದಿರೋದ್ಕಂಗೆ ಅಂತಿದ್ದಿ, ತಿರ್ಗಾ ಅವಳೇ ಬೇಕು ಅವಳೇ ಬಂದ್ರೆ ಏನು ಮಾಡಿ? ಇಲ್ಲ ಕಣಪ್ಪ, ನನ್ನ ಮನ್ಸು ತೊರೆದ್ಬಿಟ್ಟಿವ್ನಿ. ಅವಳು ಯಾವಾಗ ತಾಲಿ ಕಿತ್ತೆಸ್ಬಿಟ್ಟು ಹೋದ್ಲು, ಇನ್ಮೇಲೆ ಅವಳಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಅವಳು ಹಂಗೆ ಹೇಳ್ಬಿಟ್ಟು ಹೋಗವಳೆ, ಇನ್ನು ಯಾವತ್ತೂ ಬರೋಕ್ಕಿಲ್ಲ, ಬಂದರೂ ಬೇಕಾಗೂ ಇಲ್ಲ ನನಗೆ. ನೀನು ಹೆಂಗೆ ಹೇಳ್ತಿದ್ದೆ ಹಂಗೆ ಕೇಳ್ಕೊ ಇರ್ತೀನಿ. ಸರಿ ಸರಿ, ಇನ್ಮೇಲೆ ಯಾರು ಹೇಳದ್ ಮಾತು ಕೇಳ್ಕೊಂಡು ನೆಟ್ಕಿರು. ಸರಿ ಕಣಪ್ಪ ಆಯಿತು. ಸರಿ ಇಲ್ಲೇ ಅದೇನು ನೋಡು, ಊಟ ತಿಂಡಿ ಮಾಡಿ ಕೊಡು.
ಎದ್ದೇಳು ಮಗ, ಎದ್ಮೆ ಹಾಕೋದ್ಕೋ. ನೋಡ್ದಾ ನಿಮ್ಮ ಅಪ್ಪಂಗೆ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ? ನೀನು ಹಿಂಗೆ ಮಾಡ್ಬಿಟ್ಟಲ್ಲ ಅಂತ ಪಾಪ ಅಷ್ಟೇ. ನೋಡು ಈಗ ಉಂಡಿದನೋ ತಿಂದಿದನೋ ಅಂತ ಅದೇನು ಮಾಡಿ ಕೊಡು ಅಂತ ಅದೇ. ನಿನ್ ಕಂಡ್ರೆ ನಿಮ್ಮ ಅಪ್ಪಂಗೆ ಎಷ್ಟು ಪ್ರೀತಿ ಇದೆ ಅಂತ. ಇನ್ಮೇಲಾರುವೆ ನಿಮ್ಮ ಅಪ್ಪ ಹೇಳ್ದಂಗೆ ಕೇಳ್ಕೊಂಡಿರು. ನಿನಗೆ ನಾವು ಮದುವೆ ಮಾಡಕ್ಕಿಲ್ಲ ಅಂದವ, ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ತೀವಂತೆ. ನೀನು ಏನು ಮದುವೆ ರಿಜಿಸ್ಟ್ರು ಗಿಜಿಸ್ಟ್ರು ಏನು ಮಾಡಿಲ್ಲ ತಾನೇ? ನಿಜ ಹೇಳು, ಆಮೇಲೆ ಸಿಕ್ಕಾಕ್ಸ್ಬಿಟ್ಟಿ ನಮ್ಮನ್ನ.
ಇಲ್ಲ ಕಣಮ್ಮ ನಿಜ, ಸುಮ್ಮನೆ ಯಾವುದೋ ದೇವಸ್ಥಾನದಲ್ಲಿ ಹೋಗಿ ತಾಳಿ ಕಟ್ಕೊ ಬಂದಿದ್ದು. ಅದು ನಾನು ಅವಳು ಇನ್ನೊಬ್ಬ ನನ್ನ ಫ್ರೆಂಡು, ಮೂರೇ ಜನ.
ಹೆಂಗೋ ಒಳ್ಳೇದಾಯ್ತು ಬಿಡು, ಹೋಗಿತ್ತು. ಯಾಕ್ಲ ಓದ್ಲಿಕ್ಕೆ ಏನು ಜಗಳ? ನಿಮ್ಮಪ್ಪ ಓದಕ್ಕಂತ ಹೇಳು.
ಈ ಮಾಮೂಲಿ ಕಣಮ್ಮ, ಈಗ ಬಾಡಿಗೆ ಮನೆ ಮಾಡ್ಕೊ ಇದ್ದು, ಇನ್ನು ನಾನು ಓಕೆ ಹೋಟ್ಲಲ್ಲಿ ಕೆಲ್ಸಕ್ಕೆ ಹೋಯ್ತಿದ್ದೆ.
ಯಾಕ್ಲ ಬೇಕಿತ್ತು ನಿನಗೆ ಅದೇ ಹಣ ಬರ?
ಹೋಟ್ಲಲ್ಲಿ ಕೆಲಸ ಮಾಡೋಂಥದ್ದು ಏನಾರು ನಿನ್ನ ಕೆಲ್ಸಕ್ಕೆ ಕಳ್ಸಿದ್ದವ ನಾವು? ತಕ್ ತಕ್ಕ ಒಳ್ಳೆ ಬುದ್ಧಿ ಕಲಿನಿಲ್ಲಕಂತೆ ನೀನು.
ಅದಕ್ಕೆ ಕಣವ, ಕೈಲಿ ಒಂದು ರೂಪಾಯಿನೂ ದುಡ್ಡು ಇತ್ತಿತ್ತಿಲ್ಲ. ಮನೆಗೆ ಉಣ್ಣಕ್ಕೆ ತಿನ್ನಕ್ಕೂ ಕಷ್ಟ ಆಯ್ತಿತ್ತು. ಅವಳು ಉಣ್ಣಕ್ಕೆ ತಿನ್ನಕ್ಕೂ ತಂದ್ಕೊಡಕ್ಕಿಲ್ಲ, ಹಂಗೆ ಹಿಂಗೆ ನಿಮ್ಮ ಮನೆಗೆ ಹೋಗೋದು ನಡಿ ಹೋಗೋದು ನಡಿ ಅಂತಿದ್ಲು. ನನ್ನ ಅಪ್ಪ ಅಮ್ಮ ಕರೆ ಗಂಟೆ ಒಯ್ಕಿಲ್ಲ ಅಂತಿದೆ. ಹಂಗಂಗೆ ಜಗಳ ಮಾಡ್ಕೊಂಡು ತಿನ್ನಕ್ಕೂ ತಂದ್ಕೊಡಕ್ಕಾಯ್ಕಿಲ್ಲ, ಹಸ್ಕೊಂಡು ಇರಿಸ್ತಿದಿ ಅಂದ್ಬಿಟ್ಟು ದೊಡ್ಡದಾಗಿ ಜಗಳನೇ ಆಯಿತು. ನಿನ್ ಜೊತೆ ಇರಿಕಿಲ್ಲ ಅಂದ್ಬಿಟ್ಟು ತಾಳಿ ಕಿತ್ತೆಸದ್ಲು. ಒಂದು ಏಟು ಹೊಡೆದೆ ನಾನು ಅವಳಿಗೆ. ಅವಾಗ ನನಗೆ ತಿರುಗಿಸಿ ಹೊಡೆದ್ಬಿಟ್ಲು ಕಣವ, ನನಗೆ ಹೊಡೆದಿ ಅಂತ.
ಆ ನಿನ್ ಕೊಡದ್ಲು? ಸರಿಯಾದ ಗುಡ್ಸಟ್ಟಿ ಕಂದ್ಬಿಡು ಅವಳುವೆ. ಆಗ್ಬೇಕಾಗಿದ್ದು ಕಣಪ್ಪ ನಿನ್ಗೆ ಇದೆಲ್ಲ ಆಗ್ಬೇಕಾಗಿದೆಯಾ ಅಂತ ಹೆಣ್ಣು ಹುಡಿಕೊಂಡಿದ್ದಿ ನೋಡು. ಅವಳ ಜನ್ಮಕ್ಕೆ ಬೆಂಕಿ ಹಾಕ ನಿನಗೆ ತಿರುಗಿಸೋಡಲ್ಲ ಸುಮಾರಾಗ ಅವಳೆ. ಈಗ ಎಸ್ ಎಲ್ ಸಿ ತಾನೇ ಅದು. ಅವಳ ಜನ್ಮ ಹಾಳಾಗ ಹೋಗ್ಲಿ ಬಾ, ಹಂಗೆ ತೊಡ್ದೋಗ್ಲಿ ಅವಳು. ನೀನು ಮಾತ್ರ ಇನ್ಯಾವತ್ತೂ ಆ ಕಡೆಗೆ ಯೋಚನೆ ಮಾಡಂಗಿಲ್ಲ, ಈಗಲೇ ತಿಳ್ಕೊ. ಏನೋ ಹೋಗ್ಲಿ ತಿಳಿದೆ ತಪ್ಪು ಮಾಡ್ಬಿಟ್ಟಾನೆ ಅಂತ ನಿಮ್ಮಪ್ಪ ನಾನು ಸುಮ್ಮನೆ ಆಗಿವಿ. ಈಗ ನಮ್ಮ ಮಾತು ಕೇಳ್ಕೊಂಡು ಹೋಗ್ಬೇಕು ನೀನು. ತಿರ್ಗಾ ಹಂಗೆ ಚಾಲ್ ತೆಗ್ದು ಯಾವತ್ತೂ ನಿನ್ನಗೆ ಸಂಸಕ್ಕಿಲ್ಲ ನಾವು. ನಿನ್ ಪಾಲ್ಕ್ ಸತ್ತದು ಅನ್ಕೊಬಿಡು. ಅರ್ಥ ಆಯ್ತಾ? ಗೆಪ್ತಿ ಮಡಿಕೋ.
ಇಲ್ಲ ಕಣಮ್ಮ ಬಿಡಮ್ಮ, ನನಗೂ ಅರ್ಥ ಆಗದೆ. ಅವಳು ಇಂಥವಳು ಅಂತ ಅನ್ಕೊಂಡಿದ್ದಿಲ್ಲ ನಾನು. ನಾನು ಎಲ್ಲ ಸಹಿಸ್ಕೊ ಸಹಿಸ್ಕೊ ಹೋದೆ. ಅವಳು ಅರ್ಥನೇ ಮಾಡ್ಕೊಳ್ಳಿಲ್ಲ, ಒಂಟೆ ಹೋದ್ಲು.
ಹೋಗ್ಲಿ ಬಾ, ತೊಡಗಾಲ್ ಮುಂಡೆ ಹಂಗೆ ತೊಡ್ದೋಗ್ಲಿ. ನೀ ಕಡೆ ಸುಳಿಯೋದು ಬೇಡ ಅವಳು. ಸರಿ ಹೋಗು, ಸಂತೆಗೆ ಹೋಗಿ ಸಾಮಾನು ತಂದು ಅಡುಗೆ ಮಾಡ್ತೀನಿ. ನಾವು ಯಾವತ್ತಿಂದ ಸರಿಯಾಗಿ ಉಣ್ಣಕ್ಕೂ ಇಲ್ಲ ತಿನ್ನಕ್ಕೂ ಇಲ್ಲ, ಬೇಕಾ ಬಿಟ್ಟು. ಅದಕ್ಕೆ ಮನೇಲಿ ಏನೋ ಸಾಮಾನು ತಂದಿಲ್ಲ. ಈಗ ಹೋಗಿ ತಗೋಬತ್ತೀನಿ, ಅಡುಗೆ ಮಾಡ್ತೀನಿ. ಹೋಗು, ಸ್ನಾನ ಗಿನ ಮಾಡೋಗು. ಯೋಚನೆ ಗಿಚ್ನೆ ಮಾಡಬೇಡ, ಏನು ಚೆನ್ನಾಗಿರ್ಬೇಕು. ಅರ್ಥ ಆಯ್ತಾ?
ಸರಿ ಕಣಮ್ಮ, ಆಯಿತು. ಜನಗಳೆಲ್ಲ ಏನು ಅನ್ಕೊಂಡವ್ರು ಏನೋ ಈಗ.
ಏನಾರ ಅನ್ಕೊಳ್ಳಿ ಓಲ, ಎಲ್ಲರ ಬಗ್ಗೆನೂ ನಾ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ನಮ್ಗೆ ಗುಚ್ಚು ಬರ್ತದೆ, ನಾವು ಬದುಕಂಗಿಲ್ಲ ಅಷ್ಟೇ. ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು. ಕೇಳಿದ್ರೆ ಅವಳಾಗ ಅವಳೆ ಓದ್ಲು ಅನ್ನೋದು ಅಷ್ಟೇ. ಇನ್ನೇನು ಇನ್ನೇನು ಮಾಡೋಕ್ಕಾದ್ದು? ಜೀವ ತಗೊಳಕದ್ದ ಬದುಕ್ತಾನೆಯ? ಇರು ಸುಮ್ಮನೆ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಅವಳಿಗೆ ಇಲ್ದದ್ಮೇಲೆ ನೀನು ಯಾಕೆ ತಲೆ ಕೆಡ್ಸ್ಕೊಂಡು ಓಲ? ನನಗೆ ಗೊತ್ತಿತ್ತು ಹಿಂಗೆ ಆಯ್ತದೆ ಅಂತ. ಅವಳ ಮಕ ನೋಡು, ಭಾಳ ಮಕವ ಅದು. ಎತ್ತಿಗೆ ಬೆಂಕಿ ಹಾಕ. ಅವ್ರ ಅಪ್ಪ ಅಮ್ಮನೂ ಓಡ್ಸಿನ ಊರಿಗೆ. ನೀವು ಹೋದ್ಮೇಲೆ ಒಂದಿನ ಇರಕ್ ಬಿಡ್ನಿಲ್ಲ, ಓಡ್ಸಿನ ಅವ್ರ ಊರಿಗೆ. ಹೋಗಿರ್ಲಿ ಬಾ, ಹೋಗೀಗ ಸ್ನಾನ ಗಿನ ಮಾಡೋಗು. ಸಂತೆಗೆ ಹೋಗಿ ಹೊಸ ಸಾಮಾನು ತತ್ತೀನಿ.
ಕೊಡು, ನಾನೇ ಹೋಗೋಣ.
ಈಗ ಬೇಡ, ನಾನು ಹೋಗಿದ್ದು ಬರ್ತೀನಿ. ಹೋಗಿ ನೀರು ಇಕ್ಕೋಗು.
ಸದ್ಯ ನಮ್ಮ ಮನೆಗೆ ಬಂದೆ. ಆ ಬಂಗಾರಿಗೆ ಎಷ್ಟು ಕೊಬ್ಬು, ಯಾಕೂ ಕೋಪತ್ನಿಲ್ಲ ನನಗೆ. ಏನಾರು ಮಾತಾಡ್ಲಿ ಅಂತ ಸಹಿಸ್ಕೊ ಇದ್ದೆ. ಅವಳು ಯಾವಾಗ ತಾಲಿ ಕಿತ್ತೆಸದ್ಲೋ ಆಗ ನನ್ನ ಪಾಲ್ಗಿಲ್ಲ ಅವಳು. ಯಾವತ್ತವಳ ಬಗ್ಗೆ ಯೋಚನೆ ಮಾಡಬಾರ್ದು ನಾನು. ನನ್ನ ಅವಳ ಸಂಬಂಧ ಮುಗ್ದೋಯ್ತು. ಅವಳು ನನ್ನ ಜೀವನದಲ್ಲಿ ಬಂದೇ ಇಲ್ಲ ಅನ್ಕೋತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ ಮತ್ತೆ ನಮ್ಮ ಮನೆಗೆ ಬಂದಿದ್ದೀನಿ. ಇನ್ನೇನು ಮಾಡಲಿ, ನಿಮಗೆ ಗೊತ್ತು ಏನೇನಾಯಿತು ಅಂತ. ಇನ್ನೊಬ್ಬನೇ ಏನು ಮಾಡಲಿ, ಏನು ಮಾಡಬೇಕು ಅಂತ ಗೊತ್ತಾಗದೆ ಇಲ್ಲಿಗೆ ಬಂದ್ಬಿಟ್ಟೆ. ಇನ್ಮೇಲೆ ನಮ್ಮ ಅಪ್ಪ ಅಮ್ಮ ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತಾ ಇರ್ತೀನಿ. ಪಾಪ ಗೋಪಿಗೂ ಹೇಳಿಲ್ಲ, ನನಗೆ ಅಷ್ಟೊಂದು ಹೆಲ್ಪ್ ಮಾಡಿದ. ದುಡ್ಡು ಕೊಡಬೇಕು ಅವನಿಗೆ, ಆದಷ್ಟು ಬೇಗ ವಾಪಸ್ ಕೊಟ್ಬಿಡ್ಬೇಕು. ಅವ್ನಿಗೊಂದು ಮಾತು ಹೇಳ್ದೆ ಬಂದ್ಬಿಟ್ಟಿದ್ದೀನಿ, ಫೋನ್ ಮಾಡಿ ತಿಳಿಸ್ಬೇಕು. ಬಂಗಾರಿನೂ ಅವ್ರ ಊರಿಗೆ ಹೋಗಿರಬೇಕು, ನಾನು ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ. ಮಾಡಿದ ಸರಿನೋ ತಪ್ಪೋ ನೀವೇ ಹೇಳಿ. ನನಗಂತೂ ಏನೂ ದೋಚಲಿಲ್ಲ. ಅದಕ್ಕೆ ಏನಾಗುತ್ತೋ ಆಗಲಿ ಮನೆಗೆ ಹೋಗೋಣ ಅಂತ ಬಂದೆ. ಮತ್ತು ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಪ್ಲೀಸ್. ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.